ನಮಸ್ಕಾರ. ಈ ದಿನ ಮಾನ್ಯ ಅಬಕಾರಿ ಉಪಾಯುಕ್ತರು ಹಾಸನ ಜಿಲ್ಲೆಯವರ ಒಂದು ಆದೇಶದಂತೆ ಈ ಒಂದು ಮಾನ್ಯ ಈ ಜಪ್ತುಪಡಿಸಿದ ಒಟ್ಟು 23 ಪ್ರಕರಣಗಳಲ್ಲಿ
DC ಆಫೀಸಲ್ಲಿದೆ, DC ಆಫೀಸಲ್ಲಿ.
ರಾಸಾಯನಿಕ ಪರೀಕ್ಷೆಗೆ ಮಾದರಿ ತೆಗೆದುಳಿದ 416 ಲೀಟ್ರು ಭಾರತೀಯ ತಯಾರಿಕಾ ಮದ್ಯ ಮತ್ತು 35 ಲೀಟ್ರು ಬಿಯರನ್ನು ಮಾನ್ಯ ತಹಶೀಲ್ದಾರ್ ಅವರು ಹಾಸನ ತಾಲೂಕು ಹಾಗೂ depot manager KSBCL depot manager ಆದ ಸುರೇಂದ್ರ ಕುಮಾರ್ ಅವರು ಹಾಗೂ ಅಬಕಾರಿ ಉಪಾಧೀಕ್ಷಕರಾದ ನಾವು ಮತ್ತು ಅಬಕಾರಿ ನಿರೀಕ್ಷಕರಾದ ಕೇಶವಮೂರ್ತಿಯವರು ಇವರ ಎಲ್ಲ ಒಂದು ಸಿಬ್ಬಂದಿಗಳ ಸಮಕ್ಷಮ ಈ ದಿನ ನಾಶಪಡಿಸುವ ಈ ಜಪ್ತುಪಡಿಸಿ ಸರ್ಕಾರಕ್ಕೆ ಮುಟ್ಟುಗೋಲಾದಂತಹ ಇಷ್ಟು ಮದ್ಯವನ್ನು ಜಪ್ತುಪಡಿಸಿ ನಾಶ ಮಾಡಿಸಿ ಜಪ್ತುಪಡಿಸಿದ್ದ ಮದ್ಯವನ್ನು ನಾಶ ಮಾಡ್ತಾಯಿದ್ದೀವಿ.
ಕುಡಿ ಕುಡಿ ಓಪನ್ ನನಗೆ ಬಂದಿದ್ದು ನಾನೇ ಹಾಕಾಕ್ತಿದ್ದೆ, ನಮಗೆ ಬಂದಿಲ್ಲ ರೀ. ನಿನ್ನೆ ಕೊಟ್ಟದ್ದು, ರಾತ್ರಿ ಕೊಟ್ಟಿದ್ದ ಲೆಟರ್ನೇ ಈಗ ರೂಪಾಯಿ ಇಲ್ಲ ಅಂತ ಕೊಟ್ಟಿದ್ದಾರೆ.
ಇದರ ಒಂದು ಅಂದಾಜು ಮೌಲ್ಯ 2,50,000 ಆಗಿರುತ್ತದೆ
ಸರ್. ಇದು ಎಲ್ಲೆಲ್ಲಿ ವಶಪಡಿಸ್ತಾರೆ, ಯಾವ ಸ್ಥಳದಲ್ಲಿ?
ಸರ್. ಸುಮಾರು ಕಡೆ ಇದೆ ಸರ್. ಅದು ಒಟ್ಟು 23 ಪ್ರಕರಣ.
ಯಾವ ಒಂದು ಎರಡು ಮೂರು.
ಇದು ಚುನಾವಣಾ ಸಂದರ್ಭದಲ್ಲಿ ನಮ್ಮ ವಲಯ ವ್ಯಾಪ್ತಿಯಲ್ಲಿ ಸುಮಾರು ಹಾಸನ ಒಂದರ ವ್ಯಾಪ್ತಿಯಲ್ಲಿ ಜಪ್ತುಪಡಿಸಿದ ಮದ್ಯ ಈ ಸಾಲಗಾಮೆ ವ್ಯಾಪ್ತಿಯಲ್ಲಿ ಮತ್ತು ಪುರದಮ್ಮ ವ್ಯಾಪ್ತಿಯಲ್ಲಿ ನಾವು ಈ ರಸ್ತೆ ಗಸ್ತು ನಡೆಸ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಜಪ್ತುಪಡಿಸಿದ ಮದ್ಯ, ಗೋವಾ ಮದ್ಯ ಮತ್ತು ಸ್ವಲ್ಪ ಮಿಲ್ಟ್ರಿ ಮದ್ಯ, ಈ ಎಲ್ಲ ಮದ್ಯವನ್ನು ಕೂಡ ಈ ದಿನ ಮಾನ್ಯ ಅಬಕಾರಿ ಉಪಾಯುಕ್ತರ ನಿರ್ದೇಶನದಂತೆ ಮತ್ತು ನಮ್ಮ ಉಪಾಧೀಕ್ಷಕರು, KSBCL manager ಮತ್ತು ಕಂದಾಯ ಅಧಿಕಾರಿಗಳ ಸಮಕ್ಷಮ ನಾಶಪಡಿಸಲಾಗಿದೆ.
ಚುನಾವಣಾ ಸಂದರ್ಭದಲ್ಲಿ ಹಾಸನ ವಲಯ ಒಂದರ ವ್ಯಾಪ್ತಿಯಲ್ಲಿ ಜಪ್ತುಪಡಿಸಿರೋ.
ಈಗ ಇದನ್ನು ಮಾರಾಟ ತೊಗೊಂಡು ಹೋಗ್ತಿದ್ರಲ್ಲ, ಅವ್ರ ಮೇಲೆಲ್ಲ ಕೇಸ್ ಫೈಲ್ ಮಾಡಿದ್ದೀರಾ?
ಎಲ್ಲರ ಮೇಲೆ ಕೇಸ್ ಫೈಲ್ ಆಗಿರೋ ಅಂತಹದ್ದೇ ಈ ಮದ್ಯನ ಇವಾಗ ನಾಶಪಡಿಸ್ತಾ ಇರೋದು. ಮುಟ್ಟುಗೋಲು ಹಾಕ್ಕೊಂಡು ಅದನ್ನು ನಾಶಪಡಿಸ್ತಾ ಇದ್ದೀವಿ.
Okay, thank you.
Thank you.
ನಮ್ಮಂದ್ರಲ್ಲಿ ಹಿಂಗೆ ಮಾಡಿಬಿಡ್ಬೋದು.
ಕೊಡಿ ಕೊಡಿ, ಓಪನ್ ಮಾಡಿ.
ಸೀಸ್ ಆಗಿರೋದು.
ಹೇಳಿ, ಅದು ನಮ್ಮ DC ಆಫೀಸಲ್ಲಿದೆ, DC ಆಫೀಸಲ್ಲಿ. ಅಯ್ಯೋ, ಇವು ಭಾರಿ ಹೆಂಗಂದ್ರೆ ಒಂದ್ ಮೇಲೆ ಸರ್, ಇವು ಭಾರಿ ಒತ್ತಾಯ್ತವೆ ಇವು.
ಹಾಂ, ನನಗೆ ಬಂದಿದ್ದೆ, ನಾನು ಯಾಕೆ ಆಗ್ತಿದ್ದೆ? ನಮಗೆ ಬಂದಿಲ್ಲ ರೀ. ನಿನ್ನೆ ಕೊಟ್ಟದ್ದು, ರಾತ್ರಿ ಕೊಟ್ಟಿದ್ದ ಲೆಟ್ರಲ್ಲೇ ಈಗ ರೂಲ್ 5 ಇಲ್ಲ ಅಂತ ಕೊಟ್ಟಿದ್ದೀನಿ ಅಷ್ಟೇ.